ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಮಾಡೋದಂತ ನೋಡೋಣ ಬನ್ನಿ. ನಾನು ಅಡುಗೆ ಏನು ಮಾಡೋದಿಲ್ಲ ಇವತ್ತು, ಆದರೆ ಒಂದು ರೆಸಿಪಿ ಮಾಡ್ತೀನಿ. ದಿಢೀರಂತ ಬೇಕಾಗುವಂಥ ಒಂದು ರೆಸಿಪಿ ಅದು. ಹೆಣ್ಮಕ್ಳಿಗೆ ಅರ್ಜೆಂಟಾಗಿ ಎಲ್ಲಾದರೂ ಹೋಗೋದಿದ್ದರೆ ಬೇಕಾಗತ್ತೆ ಅವರಿಗೆ. ಆ ಥರ ರೆಸಿಪಿ ಒಂದು ಮಾಡ್ತೀನಿ. 2 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಇದು ಹುಣಸೆ ರಸ, ಸ್ವಲ್ಪ ಟೀ ಪುಡಿ ಹಾಕ್ತಾಯಿದ್ದೀನಿ. ಹುಣಸೆ ರಸ ಜೊತೆ ಸ್ವಲ್ಪ ಟೀ ಪುಡಿ ಚೆನ್ನಾಗಿ ಕುದೀಲಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಸಕ್ಕರೆ ಅಷ್ಟೇ. ಎಲ್ಲಾದರೂ ಅರ್ಜೆಂಟಾಗಿ ಹೋಗಬೇಕು ಅಂದರೆ ದಿಢೀರಂತ ಮಾಡ್ಕೊಳ್ಳೋಂಥ ಒಂದು ಮದರಂಗಿ ಹೆಣ್ಮಕ್ಳಿಗೆ ಬೇಗ ಬೇಕಾಗತ್ತೆ. ಮತ್ತು ಅಂಗಡಿಗೆ ಹೋಗಿ ತಂದು ಹಚ್ಕೊಳ್ಳೋದು ಲೇಟಾಗುತ್ತೆ. ಇದಾದರೆ ಮನೆಯಲ್ಲೇ ಮಾಡ್ಕೋಬೋದು. ಈ ಥರ ಮಾಡಿ ತೋರಿಸ್ತಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನಾನೆಲ್ಲರೂ ಹೊರಟ್ರೆ ಇದೇ ಥರ ಮಾಡ್ಕೊಂಡು ಹಚ್ಕೊಳ್ಳೋದು. ತೋರಿಸ್ತೀನಿ ನೋಡಿರಿ. ಚೆನ್ನಾಗಿ ಕುದೀಲಿ ಸ್ವಲ್ಪ. ನೋಡಿರಿ, ಇದನ್ನು ಹಿಂಗೆ ಈ ಥರ ಗಟ್ಟಿ ಬರಬೇಕದು. ಹುಣಸೆ ರಸ ಜೊತೆಗೆ ಟೀ ಪುಡಿ ಹಾಕ್ಬಿಟ್ಟು ಒಂದು ಚಿಟಿಕೆ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು ಹಿಂಗೆ. ನೋಡಿ, ಈ ಥರ ಕುದಿಸ್ಕೊಬೇಕು. ಕಲರ್ ಬಿಡ್ತಾ ಇದೆ ನೋಡಿ, ಇವಾಗಲೇ ಸೂಪರಾಗಿ ಕಲರ್ ಬರ್ತಾ ಇದೆ. ಈ ಗಟ್ಟಿಗಾಗಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು. ಚಿಕ್ಕ ಮಕ್ಕಳಿಗೂ ಹಚ್ಬೋದು, ಏನೂ ತೊಂದರೆ ಆಗಲ್ಲ. ನೋಡಿ, ಹಿಂಗೆ ಚೆನ್ನಾಗಾಯಿತು. ಇದು ಸ್ವಲ್ಪ ಆರಲಿ, ಕೆಳಗಡೆ ಇಟ್ಟಿರೋಣ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಬಿಸಿ ಆರಲಿ, ಮತ್ತೆ ಏನು ಮಾಡೋದು ತೋರಿಸ್ತೀನಿ. ಒಂದು ಫ್ರೆಂಡ್, ಇದನ್ನು ಸೋಸ್ಕೊಂಬರೋಣ. ಒಂದು ಸ್ವಲ್ಪ ಮಾಡಿದ್ದೀನಿ, ಜಾಸ್ತಿ ಮಾಡ್ಕೊಬೋದು. ಹುಣಸೆ ರಸ ಇನ್ನೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಸ್ಕೊಬೋದು. ಸ್ವಲ್ಪ ಸಾಕು ಅಂತ ಸ್ವಲ್ಪ ಮಾಡಿದ್ದೀನಿ, ಸೋಸ್ಕೋಬೇಕು. ನೋಡಿ, ಇಷ್ಟು ಬಂತು. ನೋಡಿ, ಹೇಗೆ ಕಲರ್ ಕಾಣ್ತಾ ಇದೆ.
ಸ್ವಲ್ಪ ತೆಗೆದಿಟ್ಕೊತೀನಿ, ಬೇಕಾದರೆ ಹಾಕೊತೀನಿ. ಇದೆ ನೋಡಿ, ಇದೆ ಎಷ್ಟು ಗಟ್ಟಿ ಇದೆ. ಸ್ವಲ್ಪ ತೆಗೆದಿಟ್ಕೊಂಡು ಇದಕ್ಕೆ ಒಂದು ಚಿಟಿಕೆಯಷ್ಟು ಕುಂಕುಮ ಸೇರಿಸೋಣ, ಸಾಕು. ಬೇಕಂದರೆ ಮತ್ತೆ ಹಾಕೋಬೋದು. ನಾನು ನೀರು ತೆಗೆದಿಟ್ಕೊಂಡಿದ್ದೀನಿ ಜಾಸ್ತಿ ಆಗತ್ತಂತ. ಈ ಥರ ಕಲಿಸ್ಕೊಬೇಕು, ಚೆನ್ನಾಗಿ ಬರುತ್ತೆ ಕಲರು, ತುಂಬ ಚೆನ್ನಾಗಿರುತ್ತೆ ಇದು. ನಾವು ಪಟ ಪಟ ಅಂತ ಎಲ್ಲಾದರೂ ಹೋಗ್ಬೇಕಂದ್ರೆ ಬೇಗ ರೆಡಿ ಆಗ್ಬೋದು. ಮತ್ತು ಹಾಕ್ಕೊಂಡು ಕೈಯಲ್ಲಿ ಹಾಕ್ಕೊಂಡು ಜಾಸ್ತಿ ಒಣಸ್ಕೊಳ್ಳೋದೇನು ಬೇಕಾಗಿರಲ್ಲ. ಒಂದು 5 ನಿಮಿಷ, 5 ನಿಮಿಷನೂ ಬೇಕಾಗಲ್ಲ. ಸ್ವಲ್ಪ ಕುಂಕುಮ ಇದು ಕಲರು ಡ್ರೈ ಆಗೋವರೆಗೆ ಇಟ್ಕೊಂಡ್ರೆ ಸಾಕು ಕೈಯಲ್ಲಿ. ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನೋಡಿ, ನಾನು ಹಾಕ್ಕೊಂಬಿಡ್ತೀನಿ, ಕೈಗೆಲ್ಲ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್, ಈ ಥರ ಎಲ್ಲ ಹಚ್ಕೊಬೇಕು ಚೆನ್ನಾಗಿ. ಯಾವ ಥರ ಬೇಕು ನಿಮಗೆ ಆ ಥರ ಬರ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಏನು ಡಿಸೈನ್ ಮಾಡಲಿ ನೋಡ್ತಿದ್ದೀನಿ. ಈ ರಂಗೋಲಿ ನಮ್ಮಮ್ಮಂದು, ಅಮ್ಮ ಬರೆಯೋ ರಂಗೋಲಿ ಇದು, ಇದನ್ನೇ ಬರ್ಕೊತ ಇದ್ದೀನಿ. ಈ ಥರ ಈಸಿಯಾಗಿ ಮಾಡ್ಕೋಬೋದು.
ನೋಡಿ ಫ್ರೆಂಡ್, ಕುಂಕುಮ ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ತಗೊಳ್ರಿ, ಮತ್ತು ಚೆನ್ನಾಗಿಲ್ದೋಗಿದೆಲ್ಲ ತೊಗೊಂಡು ಹಾಕ್ಬೇಡ್ರಿ.
ಈ ಥರ ಚಂದ ಮಾಡಿ ನಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಬರೀಬೋದು. ನಾನು ಸಿಂಪಲ್ ಆಗಿರೋದೇ ಡಿಸೈನ್ ಬರ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಡ್ರೈ ಆಗಿದೆ. 5 ನಿಮಿಷ ನೀರಲ್ಲಿ ತೊಳೆಯೋಣ. ಚೆನ್ನಾಗಿ ಮತ್ತೇನು ಮತ್ತೆ ಇದು ಗೋರಂಟಿ ಥರ ತುಂಬ ದಿನ ಇರಲ್ಲ ಫ್ರೆಂಡ್ಸ್, ಒಂದು 3 ದಿನ ಇರುತ್ತಷ್ಟೇ. ನೋಡಿ ಈಗ ಬಂತು. ನಾನು ಒರೆಸ್ಕೊಂಡು ತೋರಿಸ್ತೀನಿ.
ನೋಡಿ ಫ್ರೆಂಡ್, ಹೇಗೆ ಬಂತು ನೋಡಿ, ಇಷ್ಟು ಬರುತ್ತೆ. ಆದರೆ ಇದು 3 ದಿನ ಇರುತ್ತೆ ಫ್ರೆಂಡ್ಸ್. ನಾವು ನೀರಲ್ಲೆಲ್ಲ ಜಾಸ್ತಿ ಕೆಲಸ ಮಾಡೋದಕ್ಕೆ ಜಾಸ್ತಿ ದಿನ ಇರಲ್ಲ, 3 ದಿನ ಇರುತ್ತೆ. ಆದರೆ ದಿಢೀರಂತ ರೆಡಿ ಆಗೋಕ್ಕೆ, ಎಲ್ಲಾದರೂ ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ನೋಡಿ, ನೀವು ಹೇಗೆ ಬಂತು ಅಂತ ನೋಡಿ ಹೇಳಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ತೆ.